ಈಶನ್ 22ರ ಹರೆಯದ ಯುವಕ. ಅವನಿಗೆ ಆ ವಯಸ್ಸಿನಲ್ಲಿ ಸಹಜವಾಗಿದ್ದ ಹುಮ್ಮಸ್ಸು ಮತ್ತು ಉತ್ಸಾಹಗಳಿದ್ದರೂ ಅವನ ವ್ಯಕ್ತಿತ್ವದಲ್ಲಿ ಒಂದು ವಿಶಿಷ್ಟವಾದ ಗಾಂಭೀರ್ಯವಿತ್ತು. ಅವನ ಕಣ್ಣುಗಳು ಸದಾ ಏನನ್ನೋ ಹುಡುಕುತ್ತಿದ್ದವು, ಅವನ ಮನಸ್ಸು ಹೊಸ ಆಲೋಚನೆಗಳ ಆಗರವಾಗಿತ್ತು. ಅವನಿಗೆ ಒಂದು ವಿಶೇಷ ಗುಣವಿತ್ತು. ಅವನು ಯಾವುದೇ ಕೆಲಸವನ್ನು ಕೈಗೆತ್ತಿಕೊಂಡರೂ ಅದನ್ನು ಪೂರ್ಣಗೊಳಿಸುವವರೆಗೂ ಬಿಡುತ್ತಿರಲಿಲ್ಲ. ಇದು ಕೆಲವೊಮ್ಮೆ ಅವನನ್ನು ಹಠವಾದಿ ಎಂದು ಪರಿಗಣಿಸುವಂತೆ ಮಾಡಿದ್ದರೂ ವಾಸ್ತವವಾಗಿ ಅದು ಅವನ ದೃಢ ಸಂಕಲ್ಪ ಮತ್ತು ಗುರಿಗಳನ್ನು ಸಾಧಿಸುವ ಛಲವನ್ನು ತೋರಿಸುತ್ತಿತ್ತು. ಅದೃಷ್ಟವಶಾತ್ ಈ ಹಠದೊಂದಿಗೆ ಅವನಿಗೆ ತೀಕ್ಷ್ಣವಾದ ಬುದ್ಧಿವಂತಿಕೆಯೂ ಜೊತೆಯಾಗಿತ್ತು. ಯಾವುದೇ ವಿಷಯವನ್ನು ಒಮ್ಮೆ ಗಮನಿಸಿದರೆ ಸಾಕು, ಅದರ ಆಳವನ್ನು ಗ್ರಹಿಸುವ ಸಾಮರ್ಥ್ಯ ಅವನಿಗೆ ಸಹಜವಾಗಿತ್ತು. ಬಾಲ್ಯದಿಂದಲೂ ಓದು ಅವನಿಗೆ ಅಚ್ಚುಮೆಚ್ಚಿನ ಹವ್ಯಾಸವಾಗಿತ್ತು. ಪುಸ್ತಕಗಳ ಲೋಕದಲ್ಲಿ ಅವನು ತನ್ನದೇ ಆದ ಒಂದು ಕಾಲ್ಪನಿಕ ಜಗತ್ತನ್ನು ಸೃಷ್ಟಿಸಿಕೊಂಡಿದ್ದನು. ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸುವುದು ಅವನಿಗೆ ಕಷ್ಟವೇನಾಗಿರಲಿಲ್ಲ. ಆದರೆ ಅವನಿಗೆ ನಿಜವಾದ ಆಸಕ್ತಿಯಿದ್ದುದು ಜ್ಞಾನವನ್ನು ಪಡೆಯುವುದರಲ್ಲಿ. ಒಂದು ನಿರ್ದಿಷ್ಟ ಗುರಿಯನ್ನು ತಲುಪುವವರೆಗೂ ಮತ್ತೊಂದು ಕೆಲಸಕ್ಕೆ ಕೈ ಹಾಕದಿರುವುದು ಅವನ ಸ್ವಭಾವವಾಗಿತ್ತು. ಇದರಿಂದಾಗಿ ಅವನು ಮಾಡುತ್ತಿದ್ದ ಪ್ರತಿಯೊಂದು ಕೆಲಸದಲ್ಲೂ ಒಂದು ರೀತಿಯ ಶಿಸ್ತು ಮತ್ತು ಏಕಾಗ್ರತೆ ಎದ್ದು ಕಾಣುತ್ತಿತ್ತು. ಅವನಿಗೆ ಬಾಲ್ಯದಿಂದಲೂ ದೊಡ್ಡ ಕನಸುಗಳಿದ್ದವು. ತನ್ನ ಊರಿನ ಸೀಮಿತ ವಾತಾವರಣ ಅವನಿಗೆ ತೃಪ್ತಿ ನೀಡಲಿಲ್ಲ. ಜಗತ್ತನ್ನು ಅರಿಯಲು, ಹೊಸ ವಿಷಯಗಳನ್ನು ಕಲಿಯಲು ಅವನ ಮನಸ್ಸು ಸದಾ ಹಾತೊರೆಯುತ್ತಿತ್ತು. ಹೀಗಿರುವಾಗ ಪಟ್ಟಣದ ಪ್ರತಿಷ್ಠಿತ ಕಾಲೇಜಿನಲ್ಲಿ ಉನ್ನತ ವ್ಯಾಸಂಗ ಮಾಡುವ ಅವಕಾಶ ಅವನಿಗೆ ಲಭಿಸಿತು. ಇದು ಅವನ ಜೀವನದ ಒಂದು ಮಹತ್ವದ ತಿರುವಾಗಿತ್ತು. ಹೊಸ ಕನಸುಗಳನ್ನು ಹೊತ್ತುಕೊಂಡು ಈಶನ್ ಪಟ್ಟಣಕ್ಕೆ ಪ್ರಯಾಣ ಬೆಳೆಸಿದನು. ಕಾಲೇಜಿನ ವಿಶಾಲವಾದ ಆವರಣ, ವಿವಿಧ ಹಿನ್ನೆಲೆಯ ವಿದ್ಯಾರ್ಥಿಗಳು, ಉಪನ್ಯಾಸಕರ ಜ್ಞಾನಭರಿತ ಮಾತುಗಳು ಅವನನ್ನು ರೋಮಾಂಚಿತಗೊಳಿಸಿದವು. ಹೊಸ ಸ್ನೇಹಿತರ ಪರಿಚಯವಾಯಿತು, ವಿಭಿನ್ನ ಆಲೋಚನೆಗಳ ವಿನಿಮಯವಾಯಿತು. ಇದು ಅವನ ಜ್ಞಾನದ ಹಸಿವನ್ನು ಮತ್ತಷ್ಟು ಹೆಚ್ಚಿಸಿತು. ಆದರೆ ಕಾಲೇಜಿನ ಹಾಸ್ಟೆಲ್ನ ಗದ್ದಲ ಮತ್ತು ಸಾಮೂಹಿಕ ಜೀವನ ಅವನಿಗೆ ಕಿರಿಕಿರಿಯುಂಟು ಮಾಡಿತು. ತನ್ನದೇ ಆದ ಶಾಂತವಾದ ಸ್ಥಳದಲ್ಲಿ ಓದಿಕೊಂಡರೆ ಉತ್ತಮ ಎಂಬ ಅಭಿಪ್ರಾಯ ಅವನಿಗೆ ಮೂಡಿತು. ಈ ವಿಷಯವನ್ನು ಅವನು ತನ್ನ ತಂದೆ ತಾಯಿಯ ಬಳಿ ಪ್ರಸ್ತಾಪಿಸಿದಾಗ ಅವರು ಪಟ್ಟಣದಲ್ಲಿ ವಾಸವಿದ್ದ ತಮ್ಮ ದೂರದ ಸಂಬಂಧಿ ಪ್ರಿಯಾ ಅವರ ಮನೆಯಲ್ಲಿ ಅವನಿಗೆ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿದರು. ಪ್ರಿಯಾ 35ರ ಸುಂದರ ಮಹಿಳೆ. ಆ ವಯಸ್ಸಿನ ಪ್ರಬುದ್ಧತೆ ಮತ್ತು ಸೌಂದರ್ಯ ಅವಳ ವ್ಯಕ್ತಿತ್ವಕ್ಕೆ ಒಂದು ಆಕರ್ಷಕ ಕಳೆಯನ್ನು ನೀಡಿತ್ತು. ಅವಳ ಕಣ್ಣುಗಳಲ್ಲಿ ಒಂದು ರೀತಿಯ ಆಳವಾದ ಅನುಭವದ ಛಾಯೆ ಇತ್ತು, ಆದರೆ ಹೊರನೋಟಕ್ಕೆ ಅವಳು ಸದಾ ಆತ್ಮವಿಶ್ವಾಸದಿಂದ ಕಾಣುತ್ತಿದ್ದಳು. ಸ್ವಂತ ಕಾಲಿನ ಮೇಲೆ ನಿಂತು ಬದುಕುತ್ತಿದ್ದ ಅವಳು ಪಟ್ಟಣದ ಹೃದಯ ಭಾಗದಲ್ಲಿ ಯಶಸ್ವಿಯಾಗಿ ಒಂದು ಬ್ಯೂಟಿ ಪಾರ್ಲರ್ ಅನ್ನು ನಡೆಸಿಕೊಂಡು ಹೋಗುತ್ತಿದ್ದಳು. ತನ್ನ ಕೆಲಸದಲ್ಲಿ ಅವಳ ಶ್ರದ್ಧೆ, ಗ್ರಾಹಕರೊಂದಿಗೆ ಆತ್ಮೀಯತೆಯಿಂದ ವರ್ತಿಸುವ ಗುಣ ಮತ್ತು ತನ್ನ ಕಾಯಕದ ಬಗ್ಗೆ ಅವಳಿಗಿದ್ದ ಅಪಾರ ಪ್ರೀತಿ ಅವಳನ್ನು ಜನಪ್ರಿಯಗೊಳಿಸಿತು.
ಈಶನ್ ಮೊದಲ ಬಾರಿಗೆ ಪ್ರಿಯಾ ಅವರ ಮನೆಗೆ ಹೋದಾಗ ಸ್ವಲ್ಪ ಮುಜುಗರದಿಂದಲೇ ನಮಸ್ಕಾರ ಆಂಟಿಯೇ ಎಂದು ಹೇಳಿ ಪರಿಚಯ ಮಾಡಿಕೊಂಡನು. ಪ್ರಿಯಾ ಆತ್ಮೀಯತೆಯಿಂದ ಅವನನ್ನು ಬರಮಾಡಿಕೊಂಡಳು. ಆಕೆಯ ಮನೆಯ ವಾತಾವರಣ ಬೆಚ್ಚಗಿತ್ತು ಮತ್ತು ಸ್ವಾಗತಾರ್ಹವಾಗಿತ್ತು. ಅವರ ನಡುವೆ ನಿಧಾನವಾಗಿ ಮಾತುಕತೆ ಬೆಳೆಯಿತು. ಪ್ರಿಯಾ ತನ್ನ ಜೀವನದ ಬಗ್ಗೆ, ತನ್ನ ಪಾರ್ಲರ್ನ ಬಗ್ಗೆ ಮಾತನಾಡಿದಳು. ಈಶನ್ ತನ್ನ ಓದಿನ ಬಗ್ಗೆ, ತನ್ನ ಕನಸುಗಳ ಬಗ್ಗೆ ಹೇಳಿಕೊಂಡನು. ಪ್ರಿಯಾಳ ಗಂಡ ಪಟ್ಟಣದ ಪ್ರಮುಖ ಭಾಗದಲ್ಲಿ ಒಂದು ದೊಡ್ಡ ಹೋಟೆಲ್ ಅನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗುತ್ತಿದ್ದರು. ಅವರದು ಹೊರನೋಟಕ್ಕೆ ಒಂದು ಸಂತೋಷದ ಕುಟುಂಬವಾಗಿತ್ತು. ಪ್ರಿಯಾ ಅವರ ಮನೆಯಲ್ಲಿ ಈಶನ್ಗೆ ತನ್ನ ಓದಿಗೆ ಒಂದು ಶಾಂತವಾದ ವಾತಾವರಣ ಸಿಕ್ಕಿತು. ಬೆಳಿಗ್ಗೆ ಬೇಗನೆ ಎದ್ದು ಓದುವುದು, ಕಾಲೇಜಿಗೆ ಹೋಗಿ ಉಪನ್ಯಾಸಗಳನ್ನು ಶಿಕ್ಷಕರಿಂದ ಕೇಳುವುದು ಮತ್ತು ಸಂಜೆ ಮನೆಗೆ ಬಂದು ಪಾಠಗಳನ್ನು ಪುನರಾವರ್ತಿಸುವುದು ಅವನ ದಿನಚರಿಯಾಯಿತು. ಅವನ ಓದಿನ ಹುಮ್ಮಸ್ಸು ಮತ್ತು ಶ್ರದ್ಧೆಯನ್ನು ನೋಡಿದ ಪ್ರಿಯಾ ಮತ್ತು ಆಕೆಯ ಗಂಡ ಬಹಳ ಸಂತೋಷಪಟ್ಟರು. ಅವರು ಈಶನ್ಗೆ ಬೇಕಾದ ಎಲ್ಲಾ ರೀತಿಯ ಸಹಾಯವನ್ನು ಮಾಡಿದರು. ಅವನಿಗೆ ರುಚಿಕರವಾದ ಮನೆಯ ಊಟವನ್ನು ನೀಡಿದರು ಮತ್ತು ಅವನನ್ನು ತಮ್ಮ ಸ್ವಂತ ಮಗನಂತೆ ನೋಡಿಕೊಂಡರು. ಈಶನ್ ಕೂಡ ಅವರಿಗೆ ಗೌರವ ಮತ್ತು ಪ್ರೀತಿಯನ್ನು ತೋರಿಸಿದನು. ಅವರ ಮನೆಯಲ್ಲಿ ಅವನು ಒಂದು ರೀತಿಯ ನೆಮ್ಮದಿಯನ್ನು ಅನುಭವಿಸಿದನು. ಕೆಲಸ ಹುಡುಕುವುದು ಸುಲಭವಾಗಿರಲಿಲ್ಲ. ಭಾಷೆಯ ತೊಂದರೆ, ವಿಭಿನ್ನ ಕೆಲಸದ ಸಂಸ್ಕೃತಿ ಮತ್ತು ಸ್ಪರ್ಧಾತ್ಮಕ ವಾತಾವರಣ ಅವನಿಗೆ ಸವಾಲುಗಳನ್ನು ಒಡ್ಡಿದವು. ಆದರೆ ಇಶನ್ ತನ್ನ ಹಠ ಮತ್ತು ಬುದ್ಧಿವಂತಿಕೆಯನ್ನು ಇಲ್ಲಿಯೂ ತೋರಿಸಿದನು. ಅವನು ಕಷ್ಟಪಟ್ಟು ಕೊರಿಯನ್ ಭಾಷೆಯನ್ನು ಕಲಿತನು, ಅಲ್ಲಿನ ಕೆಲಸದ ನೀತಿ ನಿಯಮಗಳನ್ನು ತಿಳಿದುಕೊಂಡನು ಮತ್ತು ತನ್ನ ಕೌಶಲ್ಯಗಳಿಗೆ ತಕ್ಕ ಕೆಲಸವನ್ನು ಕಂಡುಕೊಳ್ಳುವಲ್ಲಿ ಯಶಸ್ವಿಯಾದನು. ದಿನಗಳು ಉರುಳುತ್ತಿದ್ದವು. ಈಶನ್ ತನ್ನ ಕೆಲಸದಲ್ಲಿ ಯಶಸ್ಸನ್ನು ಗಳಿಸುತ್ತಿದ್ದನು. ಒಂದು ದಿನ ಅವನಿಗೆ ಭಾರತದಿಂದ ಫೋನ್ ಕರೆ ಬಂತು. ಪರದೆಯ ಮೇಲೆ ಪ್ರಿಯಾ ಅವರ ಹೆಸರನ್ನು ನೋಡಿದ ತಕ್ಷಣ ಅವನ ಹೃದಯ ಬಡಿತ ಹೆಚ್ಚಾಯಿತು. ಕರೆ ಸ್ವೀಕರಿಸಿದಾಗ ಕೇಳಿದ ದುಃಖದ ಧ್ವನಿ ಅವನನ್ನು ಆಘಾತಕ್ಕೆ ತಳ್ಳಿತು. ಪ್ರಿಯಾ ಅಳುತ್ತಾ ತನ್ನ ಗಂಡ ಹೃದಯಾಘಾತದಿಂದ ನಿಧನರಾದ ವಿಷಯವನ್ನು ತಿಳಿಸಿದಳು. ಈ ಸುದ್ದಿ ಈಶನ್ಗೆ ತೀವ್ರ ದುಃಖವನ್ನುಂಟು ಮಾಡಿತು. ತನಗೆ ಆಶ್ರಯ ನೀಡಿದ, ಪ್ರೀತಿಯಿಂದ ನೋಡಿಕೊಂಡ ಆ ವ್ಯಕ್ತಿ ಇನ್ನಿಲ್ಲ ಎಂಬ ಸತ್ಯ ಅವನನ್ನು ಕಂಗೆಡಿಸಿತು. ತಕ್ಷಣವೇ ಅವನು ತನ್ನ ಟಿಕೆಟ್ ಬುಕ್ ಮಾಡಿಕೊಂಡು ಭಾರತಕ್ಕೆ ಪ್ರಯಾಣ ಬೆಳೆಸಿದನು. ದೂರದ ದೇಶದಲ್ಲಿದ್ದರೂ ಪ್ರಿಯಾ ಅವರ ದುಃಖದ ಸುದ್ದಿ ಕೇಳಿದ ತಕ್ಷಣ ಅವನಿಗೆ ಬೇರೇನೂ ಯೋಚಿಸಲು ತೋಚಲಿಲ್ಲ. ಆಕೆ ಕಷ್ಟದಲ್ಲಿದ್ದಾಗ ಆಕೆಯ ಪಕ್ಕದಲ್ಲಿರುವುದು ಅವನ ಕರ್ತವ್ಯವೆಂದು ಅವನು ಭಾವಿಸಿದನು. ಭಾರತಕ್ಕೆ ಬಂದಿಳಿದ ತಕ್ಷಣ ಅವನು ನೇರವಾಗಿ ಪ್ರಿಯಾ ಅವರ ಮನೆಗೆ ಹೋದನು. ಅಲ್ಲಿ ಸೂತಕದ ವಾತಾವರಣವಿತ್ತು. ದುಃಖದಲ್ಲಿ ಮುಳುಗಿದ್ದ ಪ್ರಿಯಾರನ್ನು ನೋಡಿದಾಗ ಈಶನ್ನ ಕಣ್ಣುಗಳು ಸಹ ತುಂಬಿ ಬಂದವು. ಅವನು ಹತ್ತಿರ ಹೋಗಿ ಪ್ರಿಯಾರನ್ನು ಅಪ್ಪಿಕೊಂಡನು. ಆ ಅಪ್ಪುಗೆಯಲ್ಲಿ ಮೌನವಾಗಿ ಅವಳಿಗೆ ಸಮಾಧಾನ ಹೇಳಿದನು. ಆಕೆಯ ಪಕ್ಕದಲ್ಲಿ ಕುಳಿತು ಸಮಾಧಾನದ ಮಾತುಗಳನ್ನಾಡಿದನು. ಕಳೆದ ದಿನಗಳ ನೆನಪುಗಳನ್ನು ಹಂಚಿಕೊಂಡನು ಮತ್ತು ಈ ಕಷ್ಟದ ಸಮಯದಲ್ಲಿ ಅವಳು ಧೈರ್ಯವಾಗಿರಬೇಕು ಎಂದು ಹೇಳಿದನು. ಈಶನ್ನ ಈ ಕಾಳಜಿ ಮತ್ತು ಬೆಂಬಲವು ಪ್ರಿಯಾ ಅವರಿಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ನೀಡಿತು.
ದೂರದ ಸಂಬಂಧಿಯಾದರೂ ಇಶನ್ ತೋರಿಸಿದ ಮಾನವೀಯತೆ ಮತ್ತು ಕರುಣೆ ನಿಜಕ್ಕೂ ಬೆಲೆ ಕಟ್ಟಲಾಗದ್ದು. ಈ ಘಟನೆಯು ಇಬ್ಬರ ನಡುವಿನ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಕೆಲವು ದಿನಗಳ ನಂತರ ಪ್ರಿಯಾ ಅವರ ದುಃಖ ಸ್ವಲ್ಪ ಕಡಿಮೆಯಾದಾಗ ಇಶನ್ನ ತಂದೆ ತಾಯಿಯವರು ಅವನ ಮದುವೆಯ ವಿಷಯವನ್ನು ಪ್ರಸ್ತಾಪಿಸಿದರು. ಅವರು ಈಗಾಗಲೇ ಇಶನ್ಗಾಗಿ ನೇಹಾ ಎಂಬ ಸುಂದರ ಮತ್ತು ವಿದ್ಯಾವಂತ ಹುಡುಗಿಯನ್ನು ನೋಡಿದ್ದರು. ನೇಹಾ ವೃತ್ತಿಯಲ್ಲಿ ವೈದ್ಯೆಯಾಗಿದ್ದಳು. ಈಶನ್ಗೆ ನೇಹಾಳನ್ನು ಭೇಟಿಯಾದಾಗ ಆಕೆ ಬಹಳ ಒಳ್ಳೆಯವರೆಂದು ಅನ್ನಿಸಿತು. ತನ್ನ ಹೆತ್ತವರ ಸಂತೋಷಕ್ಕಾಗಿ ಅವನು ಈ ಮದುವೆಗೆ ಒಪ್ಪಿಕೊಂಡನು. ಆದರೆ ಪ್ರಿಯಾ ಈಗ ಒಂಟಿಯಾಗಿದ್ದಳು ಮತ್ತು ಆಕೆಯ ದುಃಖ ಇನ್ನೂ ಸಂಪೂರ್ಣವಾಗಿ ಮಾಸಿರಲಿಲ್ಲ. ಹೀಗಾಗಿ ಮದುವೆಯಾಗುವ ಮುನ್ನ ಸ್ವಲ್ಪ ಕಾಲದವರೆಗೆ ಆಕೆಗೆ ಆಸರೆಯಾಗಿರಲು ಇಶನ್ ಪ್ರಿಯಾ ಅವರ ಮನೆಯಲ್ಲಿಯೇ ಉಳಿದುಕೊಂಡನು. ಒಂದು ದಿನ ಇಬ್ಬರೂ ಒಟ್ಟಾಗಿ ಒಂದು ಪ್ರವಾಸಕ್ಕೆ ಹೋಗಲು ನಿರ್ಧರಿಸಿದರು. ಭಾರತದ ಸುಂದರವಾದ ತಾಣಗಳಿಗೆ ಭೇಟಿ ನೀಡುವುದು ಅವರ ಉದ್ದೇಶವಾಗಿತ್ತು. ಅವರು ಮೊದಲು ಕೇರಳದ ಹಿನ್ನೀರಿನಲ್ಲಿ ದೋಣಿ ವಿಹಾರ ಮಾಡಿದರು. ಹಚ್ಚ ಹಸಿರಿನ ಗದ್ದೆಗಳು, ತೆಂಗಿನ ಮರಗಳು ಮತ್ತು ಶಾಂತವಾದ ಜಲಪಾತಗಳ ದೃಶ್ಯ ಅವರ ಮನಸ್ಸಿಗೆ ಹಿತವನ್ನು ನೀಡಿತು. ನಂತರ ಅವರು ರಾಜಸ್ಥಾನಕ್ಕೆ ಪ್ರಯಾಣ ಬೆಳೆಸಿ ಅಲ್ಲಿನ ಭವ್ಯವಾದ ಕೋಟೆಗಳು ಮತ್ತು ಅರಮನೆಗಳನ್ನು ನೋಡಿದರು. ಜೈಸಲ್ಮೇರ್ನ ಮರುಭೂಮಿಯಲ್ಲಿ ಒಂಟೆ ಸವಾರಿ ಮಾಡಿದ್ದು ಒಂದು ವಿಶಿಷ್ಟ ಅನುಭವವಾಗಿತ್ತು. ಅವರ ಪ್ರಯಾಣವು ದಕ್ಷಿಣ ಭಾರತದ ದೇವಾಲಯಗಳಿಗೂ ವಿಸ್ತರಿಸಿತು. ಈ ಪ್ರವಾಸವು ಇಬ್ಬರಿಗೂ ಒಂದು ರೀತಿಯ ರಿಫ್ರೆಶ್ಮೆಂಟ್ ನೀಡಿತು ಮತ್ತು ಅವರ ನಡುವಿನ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಪ್ರವಾಸದ ಪ್ರತಿ ಕ್ಷಣವೂ ಅವರಿಬ್ಬರಿಗೂ ಹೊಸ ಅನುಭವವನ್ನು ನೀಡಿತು. ಸುಂದರವಾದ ತಾಣಗಳು, ವಿಭಿನ್ನ ಸಂಸ್ಕೃತಿಗಳು ಮತ್ತು ಒಟ್ಟಿಗೆ ಕಳೆದ ಆಹ್ಲಾದಕರ ಸಮಯ ಅವರ ಮನಸ್ಸನ್ನು ಉಲ್ಲಾಸಗೊಳಿಸಿತು. ಈ ಪ್ರವಾಸವು ಅವರ ಜೀವನದಲ್ಲಿ ಒಂದು ಮರೆಯಲಾಗದ ನೆನಪಾಗಿ ಉಳಿಯಿತು ಮತ್ತು ಅವರ ಭವಿಷ್ಯದ ಹಾದಿಗೆ ಹೊಸ ತಿರುವನ್ನು ನೀಡಿತು. ಪ್ರವಾಸದಿಂದ ಹಿಂತಿರುಗಿದ ನಂತರ ಇಶನ್ ಮತ್ತು ನೇಹಾ ಅವರ ವಿವಾಹವು ಅದ್ದೂರಿಯಾಗಿ ನೆರವೇರಿತು. ಬಂಧುಗಳು, ಮಿತ್ರರು ಮತ್ತು ಹಿತೈಷಿಗಳು ಈ ಶುಭ ಸಮಾರಂಭದಲ್ಲಿ ಪಾಲ್ಗೊಂಡರು. ಪ್ರಿಯಾ ಕೂಡ ತನ್ನ ದುಃಖವನ್ನು ಮರೆತು ಈಶನ್ನ ಮದುವೆಯ ಎಲ್ಲಾ ಕಾರ್ಯಗಳಲ್ಲೂ ಉತ್ಸಾಹದಿಂದ ಭಾಗವಹಿಸಿದಳು. ಮದುವೆಯ ನಂತರ ಇಶನ್ ಮತ್ತು ನೇಹಾ ತಮ್ಮ ಹೊಸ ಜೀವನವನ್ನು ಪ್ರಾರಂಭಿಸಿದರು. ಅವರ ಮೊದಲ ರಾತ್ರಿ ಅವಿಸ್ಮರಣೀಯವಾಗಿತ್ತು. ಕೋಣೆಯನ್ನು ಮಲ್ಲಿಗೆ ಹೂವುಗಳಿಂದ ಅಲಂಕರಿಸಲಾಗಿತ್ತು ಮತ್ತು ಮೃದುವಾದ ಬೆಳಕು ಆಹ್ಲಾದಕರ ವಾತಾವರಣವನ್ನು ಸೃಷ್ಟಿಸಿತ್ತು. ನೇಹಾ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತಿದ್ದಳು. ಈಶನ್ ನಿಧಾನವಾಗಿ ಅವಳ ಹತ್ತಿರ ಹೋದನು, ಅವಳ ಕೈ ಹಿಡಿದನು ಮತ್ತು ಪ್ರೀತಿಯಿಂದ ಅವಳ ಹಣೆಯ ಮೇಲೆ ಚುಂಬಿಸಿದನು. ಆ ಕ್ಷಣದಲ್ಲಿ ಅವರ ನಡುವೆ ಮೂಡಿದ ಮೌನ ಪ್ರೀತಿಯಿಂದ ತುಂಬಿತ್ತು. ಅವರು ಒಬ್ಬರನ್ನೊಬ್ಬರು ಅರಿತುಕೊಂಡರು ಮತ್ತು ತಮ್ಮ ಜೀವನವನ್ನು ಒಟ್ಟಾಗಿ ಕಳೆಯುವ ಭರವಸೆಯನ್ನು ನೀಡಿದರು.
ಕೆಲವು ತಿಂಗಳುಗಳು ಕಳೆದವು. ಈಶನ್ ತನ್ನ ವೈವಾಹಿಕ ಜೀವನದಲ್ಲಿ ಸಂತೋಷವಾಗಿದ್ದನು. ನೇಹಾ ಒಬ್ಬ ಒಳ್ಳೆಯ ಜೀವನ ಸಂಗಾತಿಯಾಗಿದ್ದಳು. ಒಂದು ದಿನ ಅವನು ಪ್ರಿಯಾ ಅವರನ್ನು ನೋಡಲು ಬಯಸಿದನು. ಆಕೆಗೆ ತಿಳಿಸದೆ ಇದ್ದಕ್ಕಿದ್ದಂತೆ ಆಕೆಯ ಮನೆಗೆ ಭೇಟಿ ನೀಡಲು ನಿರ್ಧರಿಸಿದನು. ಬಾಗಿಲನ್ನು ತಟ್ಟಿದಾಗ ಸ್ವಲ್ಪ ಹೊತ್ತಿನ ನಂತರ ಪ್ರಿಯಾ ಬಾಗಿಲು ತೆರೆದಳು. ಅವಳು ಆಗಷ್ಟೇ ತಲೆಗೆ ಸ್ನಾನ ಮಾಡಿ ಕೂದಲನ್ನು ಒಣಗಿಸಿಕೊಳ್ಳುತ್ತಿದ್ದಳು. ಈಶನ್ನನ್ನು ನೋಡಿದ ತಕ್ಷಣ ಅವಳಿಗೆ ಅಚ್ಚರಿಯಾಯಿತು. ಒಂದು ಕ್ಷಣ ಅವಳು ದಂಗಾಗಿ ನಿಂತಳು. ಅಷ್ಟರಲ್ಲಿ ಒಳಗಿನಿಂದ ಒಬ್ಬ ವ್ಯಕ್ತಿ ಬಂದನು. ಅವನು ತಲೆ ಒರೆಸಿಕೊಂಡು ಟೀಶರ್ಟ್ ಹಾಕಿಕೊಳ್ಳುತ್ತಾ ಯಾರು ಅದು ಎಂದು ಕೇಳುತ್ತಾ ಬಾಗಿಲ ಕಡೆಗೆ ಬಂದನು. ಇಶನ್ ಆ ವ್ಯಕ್ತಿಯನ್ನು ನೋಡಿದನು ಮತ್ತು ಪ್ರಿಯಾ ಅವರ ಮುಖದಲ್ಲಿ ಮೂಡಿದ ನಾಚಿಕೆಯನ್ನು ಗಮನಿಸಿದನು. ತಕ್ಷಣ ಅವನಿಗೆ ಎಲ್ಲವೂ ಅರ್ಥವಾಯಿತು. ಅವನ ಮುಖದಲ್ಲಿ ಒಂದು ದೊಡ್ಡ ನಗು ಮೂಡಿತು. ಅವನು ತಕ್ಷಣವೇ ಒಳಗೆ ಬಂದನು ಮತ್ತು ಪ್ರಿಯಾ ಅವರನ್ನು ನೋಡಿ ನಗುತ್ತಾ ಹೇಳಿದನು, ಆಂಟಿ, ನನಗೆಲ್ಲ ಅರ್ಥವಾಯಿತು. ನೀವು ಮದುವೆಯಾಗಿ. ನಿಮ್ಮ ಸಂತೋಷವೇ ನನ್ನ ಸಂತೋಷ. ಪ್ರಿಯಾಳಿಗೆ ಸ್ವಲ್ಪ ಮುಜುಗರವಾಯಿತು, ಆದರೆ ಈಶನ್ನ ಮುಕ್ತ ಮನಸ್ಸಿನ ಮಾತುಗಳು ಅವಳಿಗೆ ಸಮಾಧಾನ ನೀಡಿದವು. ಆ ವ್ಯಕ್ತಿ ಪ್ರಿಯಾಳ ಹೊಸ ಸ್ನೇಹಿತನಾಗಿದ್ದನು ಮತ್ತು ಅವರಿಬ್ಬರೂ ಮದುವೆಯಾಗಲು ನಿರ್ಧರಿಸಿದ್ದರು. ಈಶನ್ ಈ ವಿಷಯವನ್ನು ತಿಳಿದು ಬಹಳ ಸಂತೋಷಪಟ್ಟನು. ಅವನು ತಕ್ಷಣವೇ ಪ್ರಿಯಾ ಅವರ ಮದುವೆಯ ಎಲ್ಲಾ ಜವಾಬ್ದಾರಿಯನ್ನು ತಾನೇ ಹೊತ್ತುಕೊಂಡನು. ಕೆಲಸ ಹುಡುಕುವುದು ಸುಲಭವಾಗಿರಲಿಲ್ಲ. ಭಾಷೆಯ ತೊಂದರೆ, ವಿಭಿನ್ನ ಕೆಲಸದ ಸಂಸ್ಕೃತಿ ಮತ್ತು ಸ್ಪರ್ಧಾತ್ಮಕ ವಾತಾವರಣ ಅವನಿಗೆ ಸವಾಲುಗಳನ್ನು ಒಡ್ಡಿದವು. ಆದರೆ ಇಶನ್ ತನ್ನ ಹಠ ಮತ್ತು ಬುದ್ಧಿವಂತಿಕೆಯನ್ನು ಇಲ್ಲಿಯೂ ತೋರಿಸಿದನು. ಅವನು ಕಷ್ಟಪಟ್ಟು ಕೊರಿಯನ್ ಭಾಷೆಯನ್ನು ಕಲಿತನು, ಅಲ್ಲಿನ ಕೆಲಸದ ನೀತಿ ನಿಯಮಗಳನ್ನು ತಿಳಿದುಕೊಂಡನು ಮತ್ತು ತನ್ನ ಕೌಶಲ್ಯಗಳಿಗೆ ತಕ್ಕ ಕೆಲಸವನ್ನು ಕಂಡುಕೊಳ್ಳುವಲ್ಲಿ ಯಶಸ್ವಿಯಾದನು. ದಿನಗಳು ಉರುಳುತ್ತಿದ್ದವು. ಈಶನ್ ತನ್ನ ಕೆಲಸದಲ್ಲಿ ಯಶಸ್ಸನ್ನು ಗಳಿಸುತ್ತಿದ್ದನು. ಒಂದು ದಿನ ಅವನಿಗೆ ಭಾರತದಿಂದ ಫೋನ್ ಕರೆ ಬಂತು. ಪರದೆಯ ಮೇಲೆ ಪ್ರಿಯಾ ಅವರ ಹೆಸರನ್ನು ನೋಡಿದ ತಕ್ಷಣ ಅವನ ಹೃದಯ ಬಡಿತ ಹೆಚ್ಚಾಯಿತು. ಕರೆ ಸ್ವೀಕರಿಸಿದಾಗ ಕೇಳಿದ ದುಃಖದ ಧ್ವನಿ ಅವನನ್ನು ಆಘಾತಕ್ಕೆ ತಳ್ಳಿತು. ಪ್ರಿಯಾ ಅಳುತ್ತಾ ತನ್ನ ಗಂಡ ಹೃದಯಾಘಾತದಿಂದ ನಿಧನರಾದ ವಿಷಯವನ್ನು ತಿಳಿಸಿದಳು. ಈ ಸುದ್ದಿ ಈಶನ್ಗೆ ತೀವ್ರ ದುಃಖವನ್ನುಂಟು ಮಾಡಿತು. ತನಗೆ ಆಶ್ರಯ ನೀಡಿದ, ಪ್ರೀತಿಯಿಂದ ನೋಡಿಕೊಂಡ ಆ ವ್ಯಕ್ತಿ ಇನ್ನಿಲ್ಲ ಎಂಬ ಸತ್ಯ ಅವನನ್ನು ಕಂಗೆಡಿಸಿತು. ತಕ್ಷಣವೇ ಅವನು ತನ್ನ ಟಿಕೆಟ್ ಬುಕ್ ಮಾಡಿಕೊಂಡು ಭಾರತಕ್ಕೆ ಪ್ರಯಾಣ ಬೆಳೆಸಿದನು. ದೂರದ ದೇಶದಲ್ಲಿದ್ದರೂ ಪ್ರಿಯಾ ಅವರ ದುಃಖದ ಸುದ್ದಿ ಕೇಳಿದ ತಕ್ಷಣ ಅವನಿಗೆ ಬೇರೇನೂ ಯೋಚಿಸಲು ತೋಚಲಿಲ್ಲ. ಆಕೆ ಕಷ್ಟದಲ್ಲಿದ್ದಾಗ ಆಕೆಯ ಪಕ್ಕದಲ್ಲಿರುವುದು ಅವನ ಕರ್ತವ್ಯವೆಂದು ಅವನು ಭಾವಿಸಿದನು. ಭಾರತಕ್ಕೆ ಬಂದಿಳಿದ ತಕ್ಷಣ ಅವನು ನೇರವಾಗಿ ಪ್ರಿಯಾ ಅವರ ಮನೆಗೆ ಹೋದನು. ಅಲ್ಲಿ ಸೂತಕದ ವಾತಾವರಣವಿತ್ತು.
ದುಃಖದಲ್ಲಿ ಮುಳುಗಿದ್ದ ಪ್ರಿಯಾರನ್ನು ನೋಡಿದಾಗ ಈಶನ್ನ ಕಣ್ಣುಗಳು ಸಹ ತುಂಬಿ ಬಂದವು. ಅವನು ಹತ್ತಿರ ಹೋಗಿ ಪ್ರಿಯಾರನ್ನು ಅಪ್ಪಿಕೊಂಡನು. ಆ ಅಪ್ಪುಗೆಯಲ್ಲಿ ಮೌನವಾಗಿ ಅವಳಿಗೆ ಸಮಾಧಾನ ಹೇಳಿದನು. ಆಕೆಯ ಪಕ್ಕದಲ್ಲಿ ಕುಳಿತು ಸಮಾಧಾನದ ಮಾತುಗಳನ್ನಾಡಿದನು. ಕಳೆದ ದಿನಗಳ ನೆನಪುಗಳನ್ನು ಹಂಚಿಕೊಂಡನು ಮತ್ತು ಈ ಕಷ್ಟದ ಸಮಯದಲ್ಲಿ ಅವಳು ಧೈರ್ಯವಾಗಿರಬೇಕು ಎಂದು ಹೇಳಿದನು. ಈಶನ್ನ ಈ ಕಾಳಜಿ ಮತ್ತು ಬೆಂಬಲವು ಪ್ರಿಯಾ ಅವರಿಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿಯನ್ನು ನೀಡಿತು. ದೂರದ ಸಂಬಂಧಿಯಾದರೂ ಈಶನ್ ತೋರಿಸಿದ ಮಾನವೀಯತೆ ಮತ್ತು ಕರುಣೆ ನಿಜಕ್ಕೂ ಬೆಲೆ ಕಟ್ಟಲಾಗದ್ದು. ಈ ಘಟನೆಯು ಇಬ್ಬರ ನಡುವಿನ ಸಂಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಕೆಲವು ದಿನಗಳ ನಂತರ ಪ್ರಿಯಾ ಅವರ ದುಃಖ ಸ್ವಲ್ಪ ಕಡಿಮೆಯಾದಾಗ ಈಶನ್ನ ತಂದೆ ತಾಯಿಯವರು ಅವನ ಮದುವೆಯ ವಿಷಯವನ್ನು ಪ್ರಸ್ತಾಪಿಸಿದರು. ಅವರು ಈಗಾಗಲೇ ಈಶನ್ಗಾಗಿ ನೇಹಾ ಎಂಬ ಸುಂದರ ಮತ್ತು ವಿದ್ಯಾವಂತ ಹುಡುಗಿಯನ್ನು ನೋಡಿದ್ದರು. ನೇಹಾ ವೃತ್ತಿಯಲ್ಲಿ ವೈದ್ಯೆಯಾಗಿದ್ದಳು. ಈಶನ್ಗೆ ನೇಹಾಳನ್ನು ಭೇಟಿಯಾದಾಗ ಆಕೆ ಬಹಳ ಒಳ್ಳೆಯವರೆಂದು ಅನ್ನಿಸಿತು. ತನ್ನ ಹೆತ್ತವರ ಸಂತೋಷಕ್ಕಾಗಿ ಅವನು ಈ ಮದುವೆಗೆ ಒಪ್ಪಿಕೊಂಡನು. ಆದರೆ ಪ್ರಿಯಾ ಈಗ ಒಂಟಿಯಾಗಿದ್ದಳು ಮತ್ತು ಆಕೆಯ ದುಃಖ ಇನ್ನೂ ಸಂಪೂರ್ಣವಾಗಿ ಮಾಸಿರಲಿಲ್ಲ. ಹೀಗಾಗಿ ಮದುವೆಯಾಗುವ ಮುನ್ನ ಸ್ವಲ್ಪ ಕಾಲದವರೆಗೆ ಆಕೆಗೆ ಆಸರೆಯಾಗಿರಲು ಇಶನ್ ಪ್ರಿಯಾ ಅವರ ಮನೆಯಲ್ಲಿಯೇ ಉಳಿದುಕೊಂಡನು. ಒಂದು ದಿನ ಇಬ್ಬರೂ ಒಟ್ಟಾಗಿ ಒಂದು ಪ್ರವಾಸಕ್ಕೆ ಹೋಗಲು ನಿರ್ಧರಿಸಿದರು. ಭಾರತದ ಸುಂದರವಾದ ತಾಣಗಳಿಗೆ ಭೇಟಿ ನೀಡುವುದು ಅವರ ಉದ್ದೇಶವಾಗಿತ್ತು. ಅವರು ಮೊದಲು ಕೇರಳದ ಹಿನ್ನೀರಿನಲ್ಲಿ ದೋಣಿ ವಿಹಾರ ಮಾಡಿದರು. ಹಚ್ಚ ಹಸಿರಿನ ಗದ್ದೆಗಳು, ತೆಂಗಿನ ಮರಗಳು ಮತ್ತು ಶಾಂತವಾದ ಜಲಪಾತಗಳ ದೃಶ್ಯ ಅವರ ಮನಸ್ಸಿಗೆ ಹಿತವನ್ನು ನೀಡಿತು. ನಂತರ ಅವರು ರಾಜಸ್ಥಾನಕ್ಕೆ ಪ್ರಯಾಣ ಬೆಳೆಸಿ ಅಲ್ಲಿನ ಭವ್ಯವಾದ ಕೋಟೆಗಳು ಮತ್ತು ಅರಮನೆಗಳನ್ನು ನೋಡಿದರು. ಜೈಸಲ್ಮೇರ್ನ ಮರುಭೂಮಿಯಲ್ಲಿ ಒಂಟೆ ಸವಾರಿ ಮಾಡಿದ್ದು ಒಂದು ವಿಶಿಷ್ಟ ಅನುಭವವಾಗಿತ್ತು. ಅವರ ಪ್ರಯಾಣವು ದಕ್ಷಿಣ ಭಾರತದ ದೇವಾಲಯಗಳಿಗೂ ವಿಸ್ತರಿಸಿತು. ಈ ಪ್ರವಾಸವು ಇಬ್ಬರಿಗೂ ಒಂದು ರೀತಿಯ ರಿಫ್ರೆಶ್ಮೆಂಟ್ ನೀಡಿತು ಮತ್ತು ಅವರ ನಡುವಿನ ಬಾಂಧವ್ಯವನ್ನು ಮತ್ತಷ್ಟು ಗಟ್ಟಿಗೊಳಿಸಿತು. ಪ್ರವಾಸದ ಪ್ರತಿ ಕ್ಷಣವೂ ಅವರಿಬ್ಬರಿಗೂ ಹೊಸ ಅನುಭವವನ್ನು ನೀಡಿತು. ಸುಂದರವಾದ ತಾಣಗಳು, ವಿಭಿನ್ನ ಸಂಸ್ಕೃತಿಗಳು ಮತ್ತು ಒಟ್ಟಿಗೆ ಕಳೆದ ಆಹ್ಲಾದಕರ ಸಮಯ ಅವರ ಮನಸ್ಸನ್ನು ಉಲ್ಲಾಸಗೊಳಿಸಿತು. ಈ ಪ್ರವಾಸವು ಅವರ ಜೀವನದಲ್ಲಿ ಒಂದು ಮರೆಯಲಾಗದ ನೆನಪಾಗಿ ಉಳಿಯಿತು ಮತ್ತು ಅವರ ಭವಿಷ್ಯದ ಹಾದಿಗೆ ಹೊಸ ತಿರುವನ್ನು ನೀಡಿತು. ಪ್ರವಾಸದಿಂದ ಹಿಂತಿರುಗಿದ ನಂತರ ಇಶನ್ ಮತ್ತು ನೇಹಾ ಅವರ ವಿವಾಹವು ಅದ್ದೂರಿಯಾಗಿ ನೆರವೇರಿತು. ಬಂಧುಗಳು, ಮಿತ್ರರು ಮತ್ತು ಹಿತೈಷಿಗಳು ಈ ಶುಭ ಸಮಾರಂಭದಲ್ಲಿ ಪಾಲ್ಗೊಂಡರು. ಪ್ರಿಯಾ ಕೂಡ ತನ್ನ ದುಃಖವನ್ನು ಮರೆತು ಈಶನ್ನ ಮದುವೆಯ ಎಲ್ಲಾ ಕಾರ್ಯಗಳಲ್ಲೂ ಉತ್ಸಾಹದಿಂದ ಭಾಗವಹಿಸಿದಳು. ಮದುವೆಯ ನಂತರ ಇಶನ್ ಮತ್ತು ನೇಹಾ ತಮ್ಮ ಹೊಸ ಜೀವನವನ್ನು ಪ್ರಾರಂಭಿಸಿದರು. ಅವರ ಮೊದಲ ರಾತ್ರಿ ಅವಿಸ್ಮರಣೀಯವಾಗಿತ್ತು. ಕೋಣೆಯನ್ನು ಮಲ್ಲಿಗೆ ಹೂವುಗಳಿಂದ ಅಲಂಕರಿಸಲಾಗಿತ್ತು ಮತ್ತು ಮೃದುವಾದ ಬೆಳಕು ಆಹ್ಲಾದಕರ ವಾತಾವರಣವನ್ನು ಸೃಷ್ಟಿಸಿತ್ತು.
ನೇಹಾ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತಿದ್ದಳು. ಈಶನ್ ನಿಧಾನವಾಗಿ ಅವಳ ಹತ್ತಿರ ಹೋದನು, ಅವಳ ಕೈ ಹಿಡಿದನು ಮತ್ತು ಪ್ರೀತಿಯಿಂದ ಅವಳ ಹಣೆಯ ಮೇಲೆ ಚುಂಬಿಸಿದನು. ಆ ಕ್ಷಣದಲ್ಲಿ ಅವರ ನಡುವೆ ಮೂಡಿದ ಮೌನ ಪ್ರೀತಿಯಿಂದ ತುಂಬಿತ್ತು. ಅವರು ಒಬ್ಬರನ್ನೊಬ್ಬರು ಅರಿತುಕೊಂಡರು ಮತ್ತು ತಮ್ಮ ಜೀವನವನ್ನು ಒಟ್ಟಾಗಿ ಕಳೆಯುವ ಭರವಸೆಯನ್ನು ನೀಡಿದರು. ಕೆಲವು ತಿಂಗಳುಗಳು ಕಳೆದವು. ಈಶನ್ ತನ್ನ ವೈವಾಹಿಕ ಜೀವನದಲ್ಲಿ ಸಂತೋಷವಾಗಿದ್ದನು. ನೇಹಾ ಒಬ್ಬ ಒಳ್ಳೆಯ ಜೀವನ ಸಂಗಾತಿಯಾಗಿದ್ದಳು. ಒಂದು ದಿನ ಅವನು ಪ್ರಿಯಾ ಅವರನ್ನು ನೋಡಲು ಬಯಸಿದನು. ಆಕೆಗೆ ತಿಳಿಸದೆ ಇದ್ದಕ್ಕಿದ್ದಂತೆ ಆಕೆಯ ಮನೆಗೆ ಭೇಟಿ ನೀಡಲು ನಿರ್ಧರಿಸಿದನು. ಬಾಗಿಲನ್ನು ತಟ್ಟಿದಾಗ ಸ್ವಲ್ಪ ಹೊತ್ತಿನ ನಂತರ ಪ್ರಿಯಾ ಬಾಗಿಲು ತೆರೆದಳು. ಅವಳು ಆಗಷ್ಟೇ ತಲೆಗೆ ಸ್ನಾನ ಮಾಡಿ ಕೂದಲನ್ನು ಒಣಗಿಸಿಕೊಳ್ಳುತ್ತಿದ್ದಳು. ಈಶನ್ನನ್ನು ನೋಡಿದ ತಕ್ಷಣ ಅವಳಿಗೆ ಅಚ್ಚರಿಯಾಯಿತು. ಒಂದು ಕ್ಷಣ ಅವಳು ದಂಗಾಗಿ ನಿಂತಳು. ಅಷ್ಟರಲ್ಲಿ ಒಳಗಿನಿಂದ ಒಬ್ಬ